ಎಲ್ಲೇ ಲಕ್ಷ್ಮಿ ಪೂಜೆ ಮಾಡಳಂತ ಗಂಡನ್ಗೆ? ಮಾಡಳಂತೆ ಕನಕ, ಹಣ್ಣು ಕೈ ಅಂತ ತೋರ್ಸ್ಕೊಂಡವಳೆ. ಭೀಮ್ ನಮಸ್ಗೆ ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ಲಿ ಸುಮ್ಕಿರು. ನೀನ್ ಮಾಡವ ನಿನ್ ಗಂಡಂಗೆ? ಅಯ್ಯಯ್ಯೋ ಸಾಕಾಕವ, ನಿನ್ ಮೈದನ ಒಂದ್ ಜನದಲ್ಲಿ ಕಟ್ಕೊಂಡೆಯ ಅನ್ಕುಟೆ ಹೊಡ್ದಾಡಕಾಯ್ತಲ್ಲ ನನಗೆ. ಸಾಕಾಕು, ಆಲದೆಲ್ಲ ಓದಕತ್ತೆ, ಅವನಿಗೇನು ಪೂಜೆ ಮಾಡಾನೆ ಮಾಡ್ಸ್ಕೊಂಡದ ಕುತ್ಕೊಂಡು ನ್ಯಾಯವಾಗಿ. ಅದು ಸರಿನೇ ಬಿಡು. ಲಕ್ಷ್ಮಿ ಮಾಡಳಂತ? ಓ ಮಾಡಳಂತೆ ಮುದ್ಲಕ್ಷ್ಮಿ. ಅಯ್ಯೋ ಅಕ್ಕ, ಮುದ್ಲಕ್ಷ್ಮಿ ಮಾಡಕ್ಕೆ ಸೋಮಪ್ಪ ಬೇರೆದೆಲ್ಲ ಹೋಗೋದಲ್ಲಕ್ಕ. ಪಾಪ ಅವಳೆಲ್ಲಿ ಮಾಡಳು? ಇವತ್ತು ಭೀಮ್ ನಮಸ್ತೆ ಅಂತ ಗೊತ್ತಿಲ್ವಾ? ಬರಕಾಯ್ತಿತ್ತಿಲ್ವಾ? ಎಲ್ಲ ಕೆಲಸ ಅಂತ ಹೋಗದೆ, ಅರ್ಜೆಂಟ್ ಕೆಲಸ ಅಂದ್ಬಿಟ್ಟು ಹೋಗ್ನಿಲ್ವಾ? 2-3 ದಿವಸ ಆಯ್ತದೆ ಅಂದ್ಬಿಟ್ಟು. ಹಂಗಲ್ಲ ಕಣ್ಣೆ, ಈಗ ಲಕ್ಷ್ಮಿ ಪೂಜೆ ಮಾಡ್ಬೇಕಾದ್ರೆ ಅವಳು ಬೇಜಾರು ಮಾಡ್ಕೊಂಡ್ರೆ ಏನು ಮಾಡಿ? ನನ್ನ ಮಗ್ಳಂಗೆ ಎಲ್ಲ ಬೇಜಾರು ಮಾಡ್ಕೊಳಕಿಲ್ಲಕ್ಕ, ಸುಮ್ಕಿರಕ. ಹೆಂಗುವೆ ಅವಳಿಗೂ ಆಸೆ ಇರ್ತದಲ್ವ ಮಾಡ್ಬೇಕು ಅಂದ್ಬಿಟ್ಟು. ಅಯ್ಯೋ ನಾಳೆಗೆ ಬರ್ತದಲ್ಲ ಮಾಡ್ಲಾಕು, ಯಾವಾಗ ತಾನೇ ಮಾಡಿದ್ರೇನಂತೆ. ಎಲ್ಗೋದ ನಿನ್ ಮಗ? ಅವನು ನೀರ್ಗಿರು ಇಕ್ಕೊಂಡ್ ಅತ್ತಾಗ ಹೋದ. ಬರ್ಲಿ ಸುಮ್ಕಿರು. ಹೆಂಗ ಬಿಡವ, ಹೆಂಗ ನಿನ್ ಮಗ ಭಾಳ ಬುದ್ಧಿವಂತ ಆಗೋದಕ್ಕರ. ಎತ್ತಿ ಬುಟ್ಟಿ ಒಂದು ಗಡುಗು ಓಡಾಡಕ್ಕಿಲ್ವಲ್ಲ. ಮೊದಲು ಅವಳು ಕಂಡ್ರೆ ಆಗ್ದೋದ ನಂಗಿದ್ದ ನೋಡ್ದ, ಈಗ ಹೆಂಗಿದಾನೋ ಅಂತ. ಅಯ್ಯೋ ಹೆಂಗ ನನ್ನ ಮಗನಿಗೆ ಈಗ್ಲಾರು ದೇವರು ಬುದ್ಧಿ ಕೊಡ್ತು ಸುಮ್ಕಿರು. ಹೆಂಗ ನನ್ನ ಸೊಸೆನೂ ನನ್ನ ಮಗನು ಚೆನ್ನಾಗಿರ್ಲಂತೆ. ಹ್ಞೂ ಸುಮ್ಕಿರು ಮಗ, ಚೆನ್ನಾಗಿರ್ತಾರೆ ಸುಮ್ಕಿರು. ಆ ನನ್ನ ಮಗ ಒಂದು ಗಡುಗು ಎರ್ತಿ ಬಿಟ್ಟಿರಕ್ಕಿಲ್ಲ. ಅವಳು ಅಷ್ಟೇ, ಗಂಡ ಗಂಡ ಅಂತ ಆ ಪಾಟಿ ಆಸೆ ಮಾಡ್ತಾಳೆ. ಓಲ ವಾಸ ಬಟ್ಟೆ ಮಗ, ಇದಕ್ಕೆ ಹೆಂಗಿದ್ದಿ?
ಅಲ್ಲ ಕಂದೊಡವ, ಇದಾದ್ರೇನು ಚೆನ್ನಾಗಿಲ್ವಾ?
ಮಗ ಹೋಗು, ಪಂಚನವೇ ಹೆಂಗಿನ ಕೋಲ.
ಏ ಇದಾದ್ರೆ ಸುಮ್ಕಿರು.
ಹೋಗು, ಉಟ್ಕ ಬರೋ ಇನ್ಯಾಕಿರೋದವು, ಹೋಗಪ್ಪ.
ಹ್ಞೂ ಸರಿ ಆಯಿತು.
ಓಹೋ ಏನವ ಇದು? ಓಹೋ ಏನ್ ಗುಂಡಣ್ಣ, ಏನ್ ಪಾತ್ ಪೂಜೆ ಮಾಡ್ತಾವಳೆ ಎರ್ತಿ? ಕೊಡ್ಬೇಕು ಹೆಚ್ಚಾಗಿ ನೀನು. ಶಿವಮಕ್ಕ ಬಾ ಊಟ ಮಾಡು. ಅಯ್ಯೋ ಬೇಡ ಬೇಡ, ಮಾಡ್ಕ ಬಂದೆ ಬಂದೆ ಸುಮ್ನೆ. ಎಲ್ಲೂ ಹೋಗಿಲ್ವ ಇವತ್ತು? ಅಯ್ಯೋ ಎಲ್ಲೂ ಹೋಗಿಲ್ಲ ಕನಕ. ಮಾಡವ ಮಾಡು ಪೂಜೆ ಬೆಳಗು. ಗುಂಡಣ್ಣ ಏನ್ ಕೊಟ್ಟೆ ಎರ್ತಿಗೆ? ಏನಾರು ಕೊಡಪ್ಪ, ಎರ್ತಿ ಪೂಜೆ ಮಾಡದೆ. ಅಯ್ಯೋ ಬೇಡ ಬುಡಿಯಮ್ಮ, ಏನು ಅದಕ್ಕೆ ಅಂದಿಯವ, ಏನಾರು ಇಸ್ಕೋ ಕೊಡ್ತದೆ. ಏನ್ ತಂದಿದ್ಯಪ್ಪ?
ಏನ್ ಥರನೇ ನನಗೇನು ಗೊತ್ತು, ಏನಾರು ಕೊಡಿಸ್ಬೇಕಾ?
ಉಂಕನಪ್ಪ, ಏನಾರು ಕೊಡಿಸ್ಬೇಕು, ಕರ್ಕೊಂಡೋಗಿ ಸೀರೆ ಗೀರೆ ತೆಗೆದುಕೊ.
ಹ್ಞೂ ಸರಿ ಆಯಿತು, ತೆಗೆದುಕೊಡ್ತೀನಿ ಬಿಡು.
ಮುದ್ಲಕ್ಷ್ಮಿ ಮಾಡ್ತೇ ಅಲ್ವಾ? ಅಯ್ಯೋ ಅದು ಏನಾಗ ಕೆಲಸ ಅದೇ ಅಂತ ಪಂಚಾಯತಿ ಕಡೆಯಿಂದ ಅದೆಲ್ಲ ಹೋಗವ್ರೆ, ನೆನೆ ಹೋಯ್ತು, ಇನ್ನೂ 2 ದಿವಸ ಆದಂತೆ ಬರೋದು. ಅದಕ್ಕೆ ಮಾಡಿಲ್ಲ ಕನಕ ಅವಳು. ಸರಿ ಪಾಪ, ಇನ್ನೇನ್ ಮಾಡಿ ಯಾಕಕ್ಕ? ಅಯ್ಯೋ ಕೆಲಸ ಅಲ್ವಾ, ಇನ್ನೇನ್ ಮಾಡಿ ಅಕ್ಕ? ಜವಾಬ್ದಾರಿ ತಕೊಂಡ್ಮೇಲೆ ಅಚ್ಚುಕಟ್ಟಾಗಿ ನಿಭಾಯಿಸ್ಬೇಕಲ್ವಾ?
ಅದಕ್ಕೆ ಕಣಮ್ಮ ನಾನು ಒಪ್ಕೊಳ್ಳಿಲ್ಲ, ನಾನು ಅವೆಲ್ಲ ನಂಗೆ ಆಯ್ಕಿಲ್ಲ ಅಂದ್ಬಿಟ್ಟು.
ಇರ್ಲಿ ಬಿಡಪ್ಪ, ಸೋಮಪ್ಪ ಚಾಚುಟಾಗಿ ಕೆಲಸ ಮಾಡ್ತದೆ, ಮಾಡ್ಕೊ ಹೋಲಿ ಸುಮ್ಕಿ. ಹೋಗಿ ಊಟ ಮಾಡಾಗಿ ಇಬ್ರುವೆ. ಊಟ ಮಾಡಗ್ರವೆ, ಅವ್ನು ಊಟ ಮಾಡಿಲ್ವಲ್ಲ, ಇಬ್ರು ಊಟ ಮಾಡಾಗಿ. ಹ್ಞೂ ಸರಿ ಅತ್ತೆ ಆಯ್ತು. ಹೆಂಗ ಗುಂಡಣಕ ಭಾಳ ಬುದ್ಧಿವಂತ ಆಗೋದ ಕನಕ. ಹೆಂಗ ದಡ್ ದಡ್ಗಾರ್ತಿತ್ತು ನುಡಿಗೆ, ಎಷ್ಟೊಂದು ಬುದ್ಧಿವಂತ ನಂಗೆ, ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ತಾನೆ, ಹಾಗೆ ಏನೇನೋ ಮಾತಾಡೋನು. ಈಗ ಒಳ್ಳೆ ಸರಿ ಆಯ್ತು ಕದ್ ಬಿಡು. ಹ್ಞೂ ಹೆಂಗೋ ಕನಕ, ಹೆಂಗೋ ಪಾಪ ಚೆನ್ನಾಗಿರ್ಲಿ ಸುಮ್ಕಿರು. ನನ್ನ ತಂಗಿಗೆ ಅದೇ ಒಂದು ಯತ್ನೆ ಆಗೋಗಿತ್ತು, ಮಗ ಹಿಂಗೆ ದಡ್ಡ ದಡ್ಗಾಡ್ತಾನೆ ಅಂದ್ಬಿಟ್ಟು ಒಂದು ಯತ್ನೆ ಆಗಿತ್ತು. ಈಗ ಹೆಂಗೋ ಸರಿ ಆಯ್ತು ಕನಕ, ಹೆಂಗೋ ಒಳ್ಳೇದಾಲಿ ಸುಮ್ಕಿರು. ಎಲ್ಲ ದೇವ್ರು ಒಳ್ಳೇದು ಮಾಡ್ತದೆ ಅಕ್ಕ, ಸುಮ್ಕಿರಕ. ನೀನು ಹೋಗಿಲ್ವಕ್ಕ? ಅವತ್ತು ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಗಿದ್ನಾ, ಆಗ ಪಟೇಲರು ಅವರೇ ಮಾತಾಡ್ಸಿದ್ರು, ನಾನು ಮಾತಾಡಕ್ಕಿಲ್ಲ. ಅಯ್ಯೋ ಅವ್ರ ಕುಟಿ ಏನು ಮಾತು ಅಂದ್ಬಿಟ್ಟು ನನ್ನ ಕೆಲಸ ಎಷ್ಟು ಅಷ್ಟೇ. ಹೊಲ್ದವ್ರು ಕೆಲಸ ಮಾಡ್ತಿದ್ದೆ, ದೇವ್ರ ಮೇಲೆ ನಿಂತ್ಕೊಂಡು ಏನು ಶಿವಮ್ಮ ನಿನ್ನ ಮಗಳು ಮದುವೆ ಮಾಡ್ದೆ ಮಾಡಕ್ಕಿಲ್ವ ಹಂಗೆ ಹಿಂಗೆ ಅಂತ ವಿಚಾರಿಸಿದ್ರು. ಅದಕ್ಕೆ ಒಳ್ಳೆ ಕಡೆ ಬಂದರೆ ಮಾಡ್ತೀನಿ ಕಣ್ ಬುದ್ಧಿ, ಏನು ಮಾಡಿರಿ ಅಂತ ಹಂಗಂದೆ. ಅದಕ್ಕೆ ನಮ್ಗೆ ಗೊತ್ತಿರೋದೊಂದು ಹುಡುಗ ಅದೇ, ಒಳ್ಳೆ ಹುಡುಗ, ಮದುವೆ ಮಾಡಿಯಮ್ಮ ಅಂದ್ಬಿಟ್ಟು ಕೇಳ್ತು. ಅಯ್ಯೋ ಒಳ್ಳೆ ಕಡೆಯಿಂದ ಬಂದರೆ ಮಾಡ್ಬಿಡ್ಬೇಕು ಅನ್ಬುದ್ಧಿ, ಇನ್ನೇನು ಇನ್ನು ಎಷ್ಟು ಇಸ್ಕೊಂಡು ಮಡಿಕೊಂಡಿರಿ, ಮಾಡಿ ಕಳಿಸ್ಬೇಕು ಅಂದ್ಬಿಟ್ಟು ಹಂಗಂದೆ. ಇವತ್ತೇನೋ ಬಂದಾರಂತೆ ಕನಕ, ಗೊತ್ತಾಗಕ್ಕಿಲ್ಲ ಅವ್ರ ತಾನೇ ಅಲ್ಲ ಕನಕ. ಇವತ್ತು ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ದಿವ್ಸ ಬಂದಾರಕ್ಕ. ಹಂಗೂ ಪಟೇಲ್ರು ಕರೆ ಕಳ್ಸಿರೋ ಅವ್ರ ಮನೆ ಆಳ ಹೋಗಿದೆ. ಇವತ್ತು ಗಂಡವ್ರು ಬಂದಾರಂತೆ ಕಣಮ್ಮ ಅವರು ಅಂತಂದ್ರೆ, ಅಯ್ಯೋ ಹೆಂಗೆ ಹೇಳನಕ್ಕ, ಯಾಕೆ ಬಂದವ್ರು ಇವತ್ತು ಅಂತ ಕೇಳಕ್ಕಾಗದ ಪಟೇಲ್ರ. ಅದಕ್ಕೆ ನಾನು ಏನು ಕೇಳಲಿಲ್ಲ. ಅವ್ರಿಗೆ ತಾನೇ ಇವತ್ತು ಬರಗೆ ಹೇಳ್ತಾ ಕೂತಾರಲ್ಲಕ್ಕ ಅಮಾವಾಸ್ಯೆ ದಿವಸ ಬರ್ಬೋದ ಇವತ್ತು? ಅಯ್ಯೋ ಅಮಾಸೆ ಹುಣ್ಮೆ ಅಂತ ಕಡ್ಗೆ ಕೂತ್ಕೊಬೇಡ ಸುಮ್ಕಿರು. ಎಲ್ಲೋ ಅನುಕೂಲಸ್ಥರು ಏನೋ ಚೆನ್ನಾಗಿದ್ದಾರೆ ನಮ್ಮ ಮನೆ ಕಡೆ, ಅದಕ್ಕೆ ಪಟೇಲ್ರು ಒಪ್ಕೊಂಡಿರೋದು ಕಣ. ಇಲ್ಲಾಂದ್ರೆ ಒಪ್ಕೊತಿದ್ರ ಇಲ್ಲಕ್ಕ. ಅಯ್ಯೋ ಪಾಪ ಹೆಂಗೋ ಪಟೇಲ್ರು ಅಷ್ಟು ಮುನ್ಸ್ ಮಾಡೋರಲ್ಲ, ಅದಕ್ಕೆ ಖುಷಿ ಪಟ್ಟಾಕ ಬರ್ಬೋದಕ್ಕ. ಅಯ್ಯೋ ಅಮಾಸೆ ಹುಣ್ಮೆ ನಾವು ಮಾಡ್ಕೊಂಡಿದ್ರು ಮನ್ಸರು ಸುಮ್ಮನಿರು ಬಂದಿರ್ತಾನೆ. ಏನು ಇವತ್ತು ಬಿಜಿ ನಮ್ಮಸೆ ಒಳ್ಳೇದಲ್ವಾ, ಗಂಡನ ಪೂಜೆ ಮಾಡೋಂಥ ಹಬ್ಬ. ಸುಮ್ಕಿರಿ ಏನಿಲ್ಲ ಕಣ, ಬರ್ಲಂತೆ ಬಂದು ನೋಡ್ಕೊಂಡು ಹೋಲಿ. ಅದಕ್ಕೆ ಯಾಕ ಇನ್ನೇನು ಮಾಡಿರಿ? ಇನ್ನು ಬರ್ಬೇಡ ಅನ್ನಕ್ಕದ, ಕರ್ಕ ಬರ್ಬೇಡಿ ಅನ್ನಕ್ಕದ, ಏನಾರು ಅನ್ಕೋತಾರೆ ನೋಡಿ ಅಮ್ಮನಿಗೆ ಅಂತೆ ಅಂಕಾರ ಕರ್ಕ ಬರ್ತೀವಿ ಅಂದ್ರೆ ಹಿಂಗೆ ಅಂತಾರಲ್ಲ ಅಂತ ಪಟೇಲ್ರು ಯಾರು ಅನ್ಕೋತಾರೆ ಅಂದ್ಬಿಟ್ಟು ಆಯಿತು ಕರ್ಕ ಬನ್ನಿ ಬುದ್ಧಿ ಅಂದ್ಬಿಟ್ನ. ನಮ್ಮ ಹೆಣ್ಣಿಗೆ ಯಾಕ ವಾಲೆ ಜುಮ್ಕಿ ಇಲ್ಲ ಕಣಕ, ಅದಕ್ಕೆ ಲಕ್ಷ್ಮಿಯೋ ಮುದ್ದು ಲಕ್ಷ್ಮಿಯೋ ಒಂದು ಜೊತೆ ವಾಲೆ ಜುಮ್ಕಿ ಇಸ್ಕೊಂಡು ಹೋಗದ ಅಂದ್ಬಿಟ್ಟು ಬಂದೆ ಕಣಕ. ಇಸ್ಕೊಂಡು ಹೋಗು ಶಿವಮ್ಮಕ್ಕ, ಅದಕ್ಕೆ ಇಸ್ಕೊಂಡು ಹೋಗು, ಒಡವೆ ಎಲ್ಲ ಅವೇ ಇಸ್ಕೊಂಡು ಹೋಗು. ಏನಂತೆ? ಅಯ್ಯೋ ಅಕ್ಕ ಯಾವ ಒಡವೆನೂ ಬೇಡ. ಅಯ್ಯೋ ಏನು ಮಾಡಕ್ಕವ, ಏನು ಮಾಡಕ್ಕೆ, ಒಟ್ಕಿಟ್ಟಿರ ಜುಟುಕ್ ಮಲ್ಗೆ ಹೂವು ನಂಗೆ ಯಾಕೆ ನಮಗೆ ಅವೆಲ್ಲವ, ಒಂದು ಚುಮ್ಕಿ ಅಷ್ಟೇ. ಅಯ್ಯೋ ಇವಳು ಜಾತ್ರೆ ಪತ್ರೆ ತಗೊಂಡಿರೋ ಇಕ್ಕೊಂಡ್ರೆ ಅಕ್ಕ ಏನಾರು ಅನ್ಕೋತಾರೆ. ಅಲಕಲೆ ಮಾಡ್ತೀನಿ ಅಂದ್ರೆ ಒಂದ್ ಜೊತೆ ವಾಲೆ ಜುಮ್ಕಿ. ಅಯ್ಯೋ ಒಂದ್ ಜೊತೆ ವಾಲೆ ಜುಮ್ಕಿ ಮಾಡ್ತೀನಿ ಕಣಕ, ಏನು ಮಾಡಿಯೇ? ಇವನು ನಮ್ಮ ಅಣ್ಣ ಬಂದು ಸುಮ್ಕೆ ಈಗ ಒಂದು ವಾರದಲ್ಲಿ ಅದ್ ಕೆಲಸ. ನಮ್ಮ ಅಣ್ಣ ಬಂದ್ಬಿಟ್ಟು ಮಗ ಯಾಕೋ ದುಡ್ಡು ಬೇಕು ಕಣವ, ಯಾರ ತವರ ಇಸ್ಕೊಡು ಅಂತ ಅಂದ. ಆಗ ಅಂದ್ನಲ್ಲ ಅಂದ್ಬಿಟ್ಟು ನಾನು ಪಟೇಲ್ರನ್ನು ಕೇಳಿದೆ, ಅವರು ಇಲ್ಲ ಅಂದ್ಬಿಟ್ರು. ಆಗ ಇನ್ನೇನು ಮಾಡೋಣ ಅಂದ್ಬಿಟ್ಟು, ಅಣ್ಣ ದುಡ್ಡಿಲ್ಲ ಕಣಣ್ಣ, ಹಿಂಗೆ ಒಂದು ಜೊತೆ ವಾಲೆ ಜುಮ್ಕಿ ಅವೆ, ಬೇಕಾರೆ ಪುಟ್ಟಿಗೆ ಮದುವೆಗೆ ಅಂತ ಮಾಡ್ಸಿವ್ನಿ, ಬೇಕಾ ಮಡಿಕೋ, ಮಡಿಕೊಂಡ್ ಬೇಕಾರೆ ನೀನು ಮದುವೆ ಹೊತ್ತಿಗೆ ಬಿಡ್ಸ್ಕೊಡೋಣ ಅಂತ ಅಂದೆ. ಆಯಿತು ಕೊಡು ಮಗ ಅಂದ್ಬಿಟ್ಟು ಈಗ ಒಂದು ವಾರದಲ್ಲಿ ಇಸ್ಕೊಂಡು ಹೋಗವನೆ. ಪಾಪ ಅದೇನು ಸಮಸ್ಯೆ ಇತ್ತು, ಈಗ ಇದ್ದಕ್ಕಿದ್ದಾಗೆ ಬಿಡ್ಸ್ಕೊಡು ಅಂದ್ರೆ ಹೆಂಗಕ್ಕ ಬಿಡ್ಸ್ಕೊಟ್ಟನು. ಬೇಕಾದ್ರೆ ಮಾತುಕತೆ ಎಲ್ಲ ಆದಮೇಲೆ, ಇಲ್ಲಾಂದ್ರೆ ಮದುವೆ ಗ್ಯಾರಂಟಿ ಅನ್ಸ್ಕ ಗೊತ್ತಾದ್ಮೇಲೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ ನಮ್ಮ ಅಣ್ಣಂಗೂ ನಮ್ಮ ಅತ್ತಿಗೆಗೂ, ಹಿಂಗೆ ಮದುವೆ ಹಿಂಗಿದಾಗದೆ ಗುರ್ತಾಗದೆ ಗುರ್ತಾಕ್ಸಿವಿ, ಬುಡ್ಸ್ಕೊಡಿ ಅಂದ್ರೆ ಬುಡ್ಸ್ಕೊಡ್ತಾರೆ ಅಕ್ಕ. ಅದಕ್ಕೆ ಇವತ್ತು ಹೆಣ್ಣು ನೋಡಕ್ಕೆ ಬರೋಕ್ಕುವೆ ಈಗ ಒಂದು ವಾರದಲ್ಲಿ ಪಾಪ ವಾರದಿಂದ ಏನು ಉತ್ಪತ್ತಿ ಮಾಡ್ಬಿಟ್ಟನಕ. ಅದಕ್ಕೆ ಕಣಕ ಅಷ್ಟೇ ಒಂದು ಜೊತೆ ಮಾಡ್ತೀನಿ 10 ಗ್ರಾಮ್ಗೆ, ಚೆನ್ನಾಗವೆ ವಾಲೆ ಜುಮ್ಕಿ. ಈಗ ಮಡ್ಕೊಬಿಟ್ಟಿವಿ ಸಮಯಕ್ಕಿಲ್ದವು ಯಾತ್ಕಕ್ಕ. ಅದಕ್ಕೆ ಅದು ಯಾಕೆ ಬೇಕು ಕಿತ್ತಳೆ ಪತ್ತಳೆ ಇಕ್ಕದು, ಅತ್ತಾಗೆ ನಿಮ್ಮ ಲಕ್ಷ್ಮಿ ತವವೆ ಮುದ್ದು ಲಕ್ಷ್ಮಿ ತವವಲ್ಲ ಅಂದ್ಬಿಟ್ಟು ಇಸ್ಕೊಂಡು ಹೋಗೋದು ಅಂತ ಬಂದೆ ಕಣಕ. ಇನ್ನೇನು ಬೇಡ, ಒಂದು ಜೊತೆ ವಾಲೆ ಜುಮ್ಕಿ ಒಂದು ಕೊಡಿ ಸಾಕು. ಅಯ್ಯೋ ಇಸ್ಕೊಂಡು ಹಾಕು ತಾಯಿ, ಇಸ್ಕೊಂಡು ಅದೇನು ಬೇಕು ಕಾಸು ಸರ ಅದೇ ವಾಲೆ ಜುಮ್ಕಿ ಬಾಳೆ ಏನು ಬೇಕು ಇಸ್ಕೊಂಡೋಗಿ ಹಾಕು ಪಾಪ. ಬೇಡ ಅಂದನ ಅಕ್ಕ. ಸುಮ್ಕಿರಕ್ಕ ತೋರಾಕ್ಬಾರ್ದು, ಎಲ್ಲೋ ಬೆಣ್ಗೆ ಮಾಸ್ ಮಡಗಿದಾರೇನೋ ಅಂತ ಅನ್ಕೊಳಕಿಲ್ವಾ? ಅವ್ರ ಕಣ್ಣು ಕೆಂಪು ಮಾಡೋದು ಬೇಡ ಸುಮ್ಕಿರು. ಕೇಳ್ತಾರೆ ಮೇಲೆ ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಅವ್ರು ಅನುಕೂಲಸ್ತರ ಕಂಡ್ರೆ ಈಗ ಒಂದು ಜೊತೆ ವಾಲೆ ಒಂದು ಬಿಟ್ರೆ ಯಾಕ ನೀನೇನು ಮಾಡ್ಸಿಲ್ಲ ಕಣಕ ಬೆಣ್ಗೆ. ಅದಕ್ಕೆ ಕಣಕ ಅಯ್ಯೋ ಇಸ್ಕೊಂಡೋಗವ, ಇಸ್ಕೊಂಡೋಗು ಲಕ್ಷ್ಮಿ ಅವನೇ, ಇಸ್ಕೊಂಡೋಗು ಅಕ್ಕ. ಈಗಲೇ ಬೇಡ, ಆಮೇಲೆ ಕಡೆ ಮೇಲೆ ಬರ್ತೀನಿ, ನಾನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಅವಳು ನೀರು ಇಕ್ಕೊಳ್ಳಿ, ನೀರು ಇಳ್ಕೊಂಡು ಸೀರೆ ಉಟ್ಕೊಳ್ಳಿ, ಆಮೇಲೆ ಬರ್ತೀನಿ ಕಣಕ. ಅಯ್ಯೋ ಇಸ್ಕೊಂಡೋಗ ಪುಣ್ಯಕ್ಕೆ ಈಗ ಇಸ್ಕೊಂಡು ಹೋಗ್ತಾನೆ ಏನಂತೆ? ಬೇಡ ಬೇಡ, ಮಡ್ಗಕ್ಕೆ ತಾವಿಲ್ಲ, ಆಮೇಲೆ ಅತ್ತಗಿತ್ತಾಗ ಹಾಕ್ಬಿಟ್ರೆ ಅದೇ ಹಾಕ್ಬೇಕು. ಅಯ್ಯೋ ಇಸ್ಕೊಂಡು ಹೋಗಕ್ಕ ಏನು ಹಿಂಗೆ ಮಡ್ಗಕ್ಕೆ ಬರಕಿಲ್ವ? ಅಯ್ಯೋ ಅಕ್ಕ ಬೇಡ ಸುಮ್ಕಿರು. ಓ ಅವೆಲ್ಲ ಬೆಲೆ ಬಾಳ ಪದಾರ್ಥವ, ನಾವು ಅತ್ತಾಗಿತ್ತಾಗ ಹಾಕ್ಬಿಟ್ರೆ ಆಮೇಲೆ ಏನು ಮಾಡೋದು? ನಮ್ಮ ಹೆಣ್ಣು ಒಂಥರ ಇದು ಮಂದ, ಅಷ್ಟು ಜವಾಬ್ದಾರಿ ತಗೊಳಕಿಲ್ಲ.
ತಂದು ಈಗ ಅವಳು ಎಲ್ಲ ರೆಡಿಯಾಗಿ ನಿಂತ್ಕೊಂಡಾದ್ಮೇಲೆ, ಸೀರೆ ಗೀರೆ ಉಟ್ಕೊಂಡು ಎಲ್ಲ ಅಣಿ ಆದ್ಮೇಲೆ, ಆಮೇಲೆ ಬೇಕಾದ್ರೆ ವಾರ ಜುಮ್ಕಿ ತಗೊಂಡೋಗ್ಬಿಟ್ಟು ಇಕ್ಬಿಟ್ಟು ಅವ್ರು ಹೋದ ತಕ್ಷಣ ತಂದು ಕೊಡ್ತೀನಿ. ಹ್ಞೂ ಆಯಿತು, ಇಸ್ಕೊಂಡು ಹೋಗಕ್ಕ. ಅಕ್ಕ, ಏನು ಬೇಕು ಬೇಕಾ ಸೀರೆಗಳವೆ ಚೆನ್ನಾಗಿರವು, ರೇಷ್ಮೆ ಸೀರೆಗಳವೆ, ಇಸ್ಕೋ ಉಡ್ಸು ಪಪ್ಪ. ಏನಂತೆ ಅಲ್ಲ ಕನಕ, ನೀನು ಹಂಗೆಲ್ಲ ಸಂಕೋಚ ಪಟ್ಕೊಳಕ್ ಹೋಗ್ಬೇಡ, ನಾವೇನು ಬೇರೆಯವ್ರ? ಅಯ್ಯೋ, ನಾನು ನೋಡಕ್ಕೆ ಬಂದಾಗ ನನಗೆ ಒಂದು ಸೀರೆ ನಿಂತಿತ್ತಿಲ್ಲ ಕನಕ, ಗೊತ್ತಾ? ನಮ್ಮ ಮನೆಯವ್ರು ನೋಡಕ್ಕೆ ಬಂದಾಗ ಆಗ ನಾವು ಹಿಂಗೆ ಅವ್ರು ಇರ್ತಾವು ಸೀರೆ ಇಸ್ಕೊಂಡು ಉಟ್ಕೊಂಡು ಅವ್ರಿರು ಆಲೆ ಇಟ್ಕೊಂಡೆ ನಮ್ಮದುವೆ ಮದುವೆ ಆಗಿ ಇವತ್ತು ಹಂಗೆ ಇರ್ತಿಲ್ಲ ಭಗವಂತ. ಹಂಗೆ ಎಂಥವ್ರಿಗೂ ಎಲ್ಲ ಕಷ್ಟ ಸುಖ ಅನ್ನೋದು ಬಂದೇ ಬರ್ತದೆ. ಅವು ಕೆಲವು ತಲೆಗೆಡ್ಸ್ಕೊಳಕ್ ಹೋಗ್ಬಿಡ್ದು. ಏ, ಇಸ್ಕೋ, ಪರವಾಗಿಲ್ಲ, ಏನಂತೆ. ನೀನು ಹಂಗೆಲ್ಲ ಸಂಕೋಚ ಪಟ್ಕೊಬೇಡ ಕನಕ. ನಿನ್ಗೆ ಏನು ಸಹಾಯ ಬೇಕು ಕೇಳು, ನಾವು ಮಾಡ್ತೀವಿ. ಹೆಂಗೂ ಅಕ್ಕ ಅಷ್ಟು ಅಂತೀರಲ್ಲ, ನಮ್ಗೆ ಅಷ್ಟೇ ಸಾಕು ಕಣಕ, ಇನ್ನೇನು ಬೇಕು? ನಿಮ್ಮ ಅಣ್ಣ ಮತ್ತೆ ಮಾತಾಡಕ್ಕಿಲ್ಲ ಅಂತ ಅಂತಿದೆ. ನಮ್ಮ ಅಣ್ಣ ಮಾತಾಡ್ತಾನೆ ಅಕ್ಕ, ನನ್ನ ತಮ್ಮನ ಇರ್ತೀನಿ, ನಮ್ಮ ತಮ್ಮನುವೆ ನಮ್ಮ ಅಣ್ಣ ಮಾತಾಡ್ತಾನೆ ಪ್ರೀತಿಯಾಗುವೆ. ನಮ್ಮ ಹೊತ್ತಿಗೆ ಒಂಥರ ಆಡ್ತಾರೆ ಅಷ್ಟೇ, ನಮ್ಮ ಅಣ್ಣಂದೇ ಏನಿಲ್ಲ ಅಕ್ಕ. 6-6 ತಿಂಗಳು ಈಗ ನಮ್ಮ ಅಣ್ಣನ ಮನೆ 6 ತಿಂಗಳು, ನಮ್ಮ ತಮ್ಮನ ಮನೆ 6 ತಿಂಗಳು ಅನ್ಕೊಂಡು ಹಂಚ್ಕೊಂಡಿದ್ರೆ ನ್ಯಾಯದಲ್ಲಿ. ನಮ್ಮ ಅಣ್ಣನ ಮನೇಲಿ ಇದ್ದಾಗ ಸುಮಾರಾಗಿ ಇರ್ತಾಳೆ ನಮ್ಮವ್ವ. ಅವಳು ಪರವಾಗಿಲ್ಲ, ನಮ್ಮ ಹೊತ್ತಿಗೆನುವೆ, ನಮ್ಮ ಅಣ್ಣ ಪರವಾಗಿಲ್ಲ. ಇವು ನನ್ನ ತಮ್ಮನ ತಮ್ಮನ ಇರ್ತೀನಿವೆ, ಯಾವ್ದಕ್ಕೂ ಒಂದಕ್ಕಿಲ್ಲ ಕಣಕ. ಸುಮ್ಮನೆ ಕೈಯ ಪಿಯ ಕೈಯ ಪಿಯ ಅನ್ನೋದೇ. ನಮ್ಮ ತಮ್ಮನ ಮನೆ 6 ತಿಂಗಳು ಬರ್ತದಲ್ಲ, ಆಗ ನಮ್ಮ ಅವ್ವ ಇರಕ್ಕಿಲ್ಲ. ಜಗ್ಲಿ ಮೇಲೆ ಮನಸ್ತಾಳೆ, ಒಳಗೆ ಕೂಡಕ್ಕಿಲ್ಲ. ಮಳೆ ಚಳಿಲೆಲ್ಲ ಈಚೆ ಮನಿಕಬೇಕು, ಆಗಿಲ್ಲಿ ಬಂದ್ಬಿಡ್ತಾಳೆ. ಅಯ್ಯೋ, ಏನು ಉಣ್ಬಾರ್ದು ಉಣ್ಕತಿಲ್ಲ, ಹೋಗಿ ನಿಮ್ಮ ಅವ್ವ ಅತ್ತಗೆ ಕಳಿಸ್ಬೇಡ, ಇರ್ಸ್ಕೊ ಇರ್ಸ್ಕೊತಾಯಿ ನೀನು. ಅಯ್ಯೋ, ಇರು ಇರು ಅಂತ ಹೊಸಿ ಹಿಂಸೆ ಮಾಡೋಣಕ. ಏನು ಉಣ್ಬಾರ್ದು ಉಣ್ಕೊಳಕಿಲ್ಲ, ಇರೋ ಮನೆಗಿತ್ತಿ ಅಂತ ಎಷ್ಟು ಅಂದ್ರುವೆ ಇಲ್ಲಿ ಪರದಾಡ್ತೀನಿ. ಕಾಸು ಕರಿಮಣಿಗೆ ನೋಡ್ಕೊಂಡು ನಮ್ಮ ಅವನಿಗೆ ಒಂಥರ ಹೊಟ್ಟೋರ್ತದೇನೋ, ಹೋಯ್ತೀನಿ ಹೋಯ್ತೀನಿ ಅಂತದೆ. ಅಯ್ಯೋ, ಇರ್ಸ್ಕೊ, ಎಷ್ಟು ದಿವ್ಸ ನೋಡು, ತಂದೆ ತಾಯಿನೇ ಹಂಚ್ಕೊಳ್ಳೋ ಮುಟ್ಕ ಆಗೋದ್ರಲ್ಲಕ್ಕ. ಅಯ್ಯೋ, ಸದ್ಯಕ್ಕೆ ನಮ್ಮ ಅಪ್ಪ ಕಣ್ಣು ಮುಚ್ಕೊಬಿಟ್ಟಿದ್ದು ಒಳ್ಳೆ ಕೆಲಸ. ಇವೆಲ್ಲ ನೋಡಿದ್ರೆ ನಮ್ಮ ಅಪ್ಪ ಅದು ಎಷ್ಟು ಬೇಜಾರು ಮಾಡ್ಕೊಳ್ಳೋಣ ಏನೋ. ಬದುಕಿ ಬಾಳಿದ ಮನೆ ಕನಕ ನಮ್ಮ ಮನೆ, ಯಾರು ಮಾರ್ಕೊಂಡು ಕೇರ್ಕೊಂಡು ತಿನ್ಕೊಂಡು ಏನು ಮಾಡಿ ಕಷ್ಟ ಕಣವ, ಕಷ್ಟ ಮಾತ್ರ. ಸರಿ ಕಣಕ, ಆಮೇಲೆ ಬರ್ತೀನಿ. ಸರಿ ಕಣವ, ಬರೋಗ ಮೇಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.